ನಮಸ್ತೆ. ಒಂದು 4 ದಿನ ಮುಂಚೆ, 5 ದಿನ ಮುಂಚೆ ಒಂದು ಮುನ್ಸಿಪಾಲಿಟಿ ಬಗ್ಗೆ ಮಾತಾಡಿದೀವಿ. ಲಾಂಗ್ ಸ್ಟ್ಯಾಂಡ್ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಯಾರು ಕೆಲಸ ಮಾಡ್ತಾರೆ? ಮುನ್ಸಿಪಾಲಿಟಿ ಕಮಿಷನರ್ ಗೊತ್ತು. ಯಾಕಂದ್ರೆ ಇಲ್ಲಿ ಲಾಂಗ್ ಸ್ಟ್ಯಾಂಡ್ ಅಲ್ಲಿ ಕೆಲಸ ಮಾಡೋರು ಏನ್ ಮಾಡ್ಬೇಕು? ಮುನ್ಸಿಪಾಲಿಟಿ ಕಮಿಷನರು ಇವರೆಲ್ಲ ಲೆಟರ್ ತಗೊಂಡು ಮುನ್ಸಿಪಾಲಿಟಿ ಅಡ್ಮಿನಿಸ್ಟ್ರೇಟಿವ್ ಡೈರೆಕ್ಟರ್ DMA ಕೊಡಬೇಕು, DC ಕೊಡಬೇಕು. ಲಾಂಗ್ ಸ್ಟ್ಯಾಂಡಿಂಗ್ ಏನಕ್ಕೆ ಇಲ್ಲಿ ಇದ್ದಾರೆ? ಶಶಿ 9 ಲಾಖ ಇಟ್ಕೊಂಡಿದ್ದಾರೆ, ಜಯರಾಮನ್ RO, Chandrappa RI. ಇಲ್ಲಿ RO RO RI difference ಏನು ಹೇಳ್ತಾ ಇದೀನಿ ಕೇಳಿ. RI ಬಂದು ಇಲ್ಲಿ ಟೋಟಲ್ ಇರೋ ರೆಕಾರ್ಡ್ಗಳು ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ಅಲ್ಲಿರೋರು ಸ್ಟಾಫ್ಗಳೆಲ್ಲ ಒಂದು 5 ಜನ ಲೇಡೀಸ್ಗಳಿದ್ದಾರೆ. ಖಾತಾ ಮಾಡೋದು ಸಿಚುವೇಶನ್ ಹೇಳ್ಬಿಡ್ತೀನಿ, ಯಾವ ತರ ಖಾತಾ ಮಾಡ್ತಾರೆ, ಯಾವ ತರ ಇಲ್ಲಿಗಲ್ ಖಾತಾ ಮಾಡ್ತಾರೆ ಇವರು. ಅಲ್ಲಿರೋ ಡಿಪಾರ್ಟ್ಮೆಂಟ್ ಅಲ್ಲಿ ಲೇಡೀಸ್ ಅವರು 4 ಜನ ಇದಾರೆ. ಅಲ್ಲಿಂದ ಚೆಕ್ ಮಾಡಿಕೊಂಡು RI ಕೊಡ್ತಾರೆ. RI ಕಡೆಯಿಂದ RO ಕಡೆ ಹೋಗುತ್ತೆ. RO ಕಡೆಯಿಂದ ಮುನ್ಸಿಪಾಲಿಟಿ ಕಮಿಷನ್ ಲಾಸ್ಟ್ ಅಲ್ಲಿ ಸೈನ್ ಮಾಡ್ತಾರೆ. ಹೆಂಗ್ ಮಾಡ್ತಾರೆ? ಸರ್ವೆ ನಂಬರ್ 45, 46 ಆಲ್ರೆಡಿ ನಮ್ಮ ಕೋರ್ಟ್ ಅಲ್ಲಿ ಆರ್ಡರ್ ಆಗಿದೆ. ಏನಾಗಿದೆ? ಇದು BGML land. ನೀವು ಇಬ್ರು, ಒಂದು ಜಯಲಕ್ಷ್ಮಿ ಒಂದು, ಇನ್ನೊಬ್ರು ಆಗಿದ್ದಾರೆ. ಅವ್ರ ಹೆಸರುಗಳು ಹೇಳಕ್ ಇಷ್ಟಪಡಲ್ಲ. ಇಬ್ಬರದ್ದು ಡಿಸ್ಮಿಸ್ ಮಾಡಿದ್ದಾರೆ ಮೈನಿಂಗ್ ಲ್ಯಾಂಡ್. ಆಮೇಲೆ 36 ಖಾತಾ ಕೊಟ್ಟಿದ್ದಾರೆ ನೋಡಿ. 36 ಖಾತಾ ಯಾವ ರೀತಿಯಲ್ಲಿ ಕೊಟ್ಟಿದ್ದಾರೆ ಅಂದ್ರೆ, ವಾರ್ಡ್ ನಂಬರ್ 14, ವಾರ್ಡ್ ನಂಬರ್ 14 ಯಾವುದು? BGML area. Ward number 14ಗೆ 36 ಖಾತಾ ಕೊಟ್ಟಿದ್ದಾರೆ. ಇದು ಯಾವ ತರ ಕೊಡಕ್ಕಾಗತ್ತ? Ward number 14, ward number 14 BGML ಏನದು ಕಾಳಿಯಮ್ಮಲ್ ಪಕ್ಕದಲ್ಲಿ ಇರುತ್ತಲ್ಲ, WT block something ಏನೋ, BM block ಏನೋ ಒಂದಿರುತ್ತೆ. ವಾರ್ಡ್ ನಂಬರ್ 14 ಅದು ಖಾತಾ ಕೊಟ್ಟಿದ್ದಾರೆ. 36 ಖಾತಾ ಕೊಟ್ಟಿದ್ದಾರೆ, ಒಂದು ಲೇಡಿ ಖಾತಾ ಕೊಟ್ಟಿದ್ದಾರೆ. ಇದು ಹೆಂಗೆ ಕೊಡ್ತಾರೆ? ಜಯರಾಮನಿಗೆ ಇಲ್ಲಿ ಯಾವ ರೀತಿಯಲ್ಲಿ ಖಾತಾಗಳು ಕೊಡಬೇಕು? ಲಾಂಗ್ ಸ್ಟ್ಯಾಂಡಿಂಗ್ ಜಯರಾಮನ್ 22 ವರ್ಷ ಇದ್ದಾರೆ. ಹೆಂಗ ಹೋಗ್ತಾರೆ? ಒಂದು ಸಲ ಶ್ರೀನಿವಾಸಪುರ ಹೋಗ್ತಾರೆ, ಒಂದು ಸಲ ಬಂಗಾರಪೇಟೆ ಹೋಗಿದ್ದಾರೆ. ಹೋಗಿ 3 ತಿಂಗಳು ಇಟ್ಬಿಟ್ಟು ಹಂಗೆ ರಿಟರ್ನ್ ಬರ್ತಾರೆ. KGF ಅಷ್ಟು ಪ್ರೀತಿ ಇವ್ರಿಗೆಲ್ಲ. ಶಶಿ ಒಂದು 13 ವರ್ಷ ಇಲ್ಲೇ ಕೆಲಸ ಮಾಡ್ತಾರೆ. 9 ಇಲಾಖಾ ಕೊಟ್ಬಿಟ್ಟಿದ್ದಾರೆ ಕಮಿಷನರ್. ಏನು ಕೊಡ್ತಾರೆ ಇವ್ರಿಗೆಲ್ಲ? ಇಷ್ಟಿಷ್ಟು ಇಲಾಖಾ ಕೊಟ್ಬಿಟ್ಟು ಏನ್ ಮಾಡ್ತಾರೆ ಕಮಿಷನರು? ನಮ್ಗೆ ಕ್ವಶನ್ ಮಾರ್ಕ್ ಅಲ್ಲಿ ಬರ್ತಾ ಇದೀವಿ. ಓಪನ್ ಆಗಿ ಹೇಳ್ಬಿಟ್ಟು ಏನೇನ್ ಮಾಡ್ತಾರೆ ಇವರು. KGF ಅಲ್ಲಿ ಇರೋದು ಇಲ್ಲಿಗಲ್ ಖಾತಾಗಳು ಎಷ್ಟು ಮಾಡ್ತಾರೆ ಅಷ್ಟು ಜಯರಾಮನ್ ಮಾಡ್ತಾ ಇರೋದು. ಎಲ್ಲೆಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಇದೆ ಅದಕ್ಕೆ ಏನಾನ ಖಾತಾಗಳು ಕೊಡ್ಬೇಕು ಅದೆಲ್ಲ ಮಾಡ್ತಾ ಇರೋದು ಜಯರಾಮನು, ಪಿನ್ ಟು ಪಿನ್ನು. ಇಲ್ಲಿ ಲಾಂಗ್ ಸ್ಟ್ಯಾಂಡಿಂಗ್ ಎಷ್ಟು ಜನ ಇದ್ದಾರೆ? ಕೃಷ್ಣಮೂರ್ತಿ ಒಬ್ಬರು ಇದ್ದಾರೆ ಲಾಂಗ್ ಸ್ಟ್ಯಾಂಡಿಂಗ್. ಕೃಷ್ಣಮೂರ್ತಿ ಹೆಸರು ಒಂದು ಪ್ರಾಪರ್ ಆಗಿ ಹೆಸರು ಏನು ಅವ್ರಿಗೆ ಐಡಿಯಾ ಇಲ್ಲ. ಯಾವ ಯಾರ ಹೆಸರು ಕೆಲಸ ಮಾಡ್ತಾರೆ ಅವ್ರಿಗೆ ಗೊತ್ತಿರುತ್ತೆ. ಅದು ಗೊತ್ತಿದೆಯಾ ಗೊತ್ತಿಲ್ವಾ ಅವ್ರಿಗೆ ಯೋಚನೆ ಮಾಡ್ಕೊಳ್ಬೇಕು. ಯಾಕಂದ್ರೆ ಲಾಂಗ್ ಸ್ಟ್ಯಾಂಡಿಂಗ್. ಇಲ್ಲಿ ಡಿ ಗ್ರೂಪ್ ಇದ್ದಾರೆ, 2 ಜನ D group, Krishnamurthy D group, Manji D group.
ಕೃಷ್ಣಮೂರ್ತಿ ಡಿ ಗ್ರೂಪ್ ಅಂದ್ರೆ ಏನಕ್ಕೆ ಹೇಳ್ತಾ ಇದೀವಿ ಅಂದ್ರೆ, ಕೃಷ್ಣಮೂರ್ತಿ ಮೇಲೆ ತುಂಬಾ ಜನ ಚಾರ್ಜ್ ಮಾಡ್ತಾರೆ, ಬೇರೆ ಬೇರೆ ಹೆಸರಲ್ಲಿ ಕೆಲಸಕ್ಕೆ ಬಂದಿದ್ದಾರೆ ಅದನ್ನ ಹೇಳ್ತಾರೆ. ಓಕೆ, ಅದು ನೆಕ್ಸ್ಟ್ ತನಿಖೆ ಆಗುತ್ತದೆ, ನೋಡೋಣ. ಆಮೇಲೆ ಡಿ ಗ್ರೂಪ್ ಅಲ್ಲಿ ಚೆಕ್ ಅಲ್ಲಿ ಸೈನ್ ಮಾಡಕ್ಕೆ ಪಾಸಿಬಲ್ ಆಗಲ್ಲ. ಇನ್ನೊಂದು, ಡಿ ಗ್ರೂಪ್ ಅಲ್ಲಿ ಬಿಲ್ ಅಲ್ಲಿ ಹಾಕೋದಕ್ಕೆ ಪಾಸಿಬಲ್ ಆಗಲ್ಲ. ಡಿ ಗ್ರೂಪ್ ಮಂಜುನಾಥ್ ಬಿಲ್ ಹಾಕ್ತಾರೆ, ಅದು ಇಂಪಾಸಿಬಲ್. ಹೆಂಗಂದ್ರೆ ಈ ಕಮಿಷನರ್ಗೆ ಇದು ಗೊತ್ತಾಗುತ್ತಾ ಇಲ್ವಾ? ಕಮಿಷನರ್ ಹಂಗೆ ಮೇಂಟೈನ್ ಮಾಡ್ತಾರಾ? ಇವ್ರ ಕಡೆಯಿಂದ ಏನೋ ಬೆನಿಫಿಟ್ ಸಿಗುತ್ತಾ? ಅದೇ ತರ ಜಯರಾಮ್ ಏನನ್ನ ಮಾಡ್ತಾರೆ, ಇವ್ರ ಕಡೆಯಿಂದ ಬೆನಿಫಿಟ್ ಸಿಗುತ್ತಾ? ಇವರೆಲ್ಲ ಎಲ್ಲಿಂದ ನೀ ಏನ್ ಮಾಡ್ಬೇಕು, ಫಾರ್ವರ್ಡ್ ಮಾಡ್ಬೇಕು. ಮಂಜಿ ಇಲ್ಲಿಂದ ಬಂದು ತುಂಬಾ ದಿನ ಆಯ್ತು. ಮಂಜಿ ಏನೇನು ಮಾಡ್ತಾರೆ, ಏನೇನು ಮಾಡ್ಕೊಂಡಿದ್ದಾರೆ, ಪಿನ್ ಟು ಪಿನ್ ಜಾತಕ ಹೇಳ್ತೀವಿ. ಮಂಜಿ ಅಂದ್ರೆ AE AW ಅವ್ರದ್ದು ಪಿನ್ ಟು ಪಿನ್ ಜಾತಕ ಹೇಳ್ತೀವಿ. ಏನೇನು ಮಾಡ್ತಾ ಇದಾರೆ, ಏನೇನು ಮಾಡ್ಕೊಂಡಿದ್ದಾರೆ, ಮಾಲೂರಲ್ಲಿ ಏನು ಮಾಡಿಬಿಟ್ಟು ಬಂದಿದ್ದಾರೆ, ಪಿನ್ ಟು ಪಿನ್ ಜಾತಕ ಹೇಳ್ತೀವಿ. ಅಷ್ಟು ರೆಕಾರ್ಡ್ ನಮ್ಮ ಹತ್ರ ಇದೆ, ನೋ ಪ್ರಾಬ್ಲಮ್. ಅದರಿಂದ ನಾವು DCಗೆ ಹೇಳ್ತೀವಿ. DC ಅವರು ಇಲ್ಲಿಂದ ಲಾಂಗ್ ಸ್ಟ್ಯಾಂಡಿಂಗ್ ಇರೋ ಮುನ್ಸಿಪಾಲಿಟಿ ಎಲ್ಲ ರಿಮೂವ್ ಮಾಡಲೇಬೇಕಾಗತ್ತೆ. ಯಾಕಂದ್ರೆ ಇಲ್ಲಿ ಇದ್ರೆ ಮುನ್ಸಿಪಾಲಿಟಿ ಇವರೇ ಆಲ್ ಮಾಡ್ತಾ ಇರೋದು ಇಡೀ ಖಾತಾಗಳು. ನಾ ಎರಡು ವಿಷಯ ಮಾತ್ರ ಪಿನ್ ಟು ಪಿನ್ ಹೇಳ್ತೀನಿ. ಡಿ ಗ್ರೂಪ್ ಮ್ಯಾಟ್ರು ಕೃಷ್ಣಮೂರ್ತಿ ಚೆಕ್ ಅಲ್ಲಿ ಕೊಡೋದು first of all fault, Manjunath bill ಹಾಕೋದು ಫಸ್ಟ್ ಆಫ್ ಆಲ್ ಫಾಲ್ಟ್. ಅದೇ ತರ ಈ ಖಾತಾಗಳು ಕೊಡ್ತಾರೆ ನೋಡಿ, RI inspection ಮಾಡಿ RO ಬಂದು ಅಪ್ರೂವಲ್ ಕೊಟ್ಟು ಕಮಿಷನ್ ಸೈನ್ ಮಾಡ್ತಾರೆ ನೋಡಿ. ಅನ್ಲೆಸ್ ಖಾತಾ, ಅನ್ಲೆಸ್ ಖರಾಪು, ಅನ್ಲೆಸ್ ಖರಾಪ್ ಅಲ್ಲಿ ಯಾವ ರೀತಿಯಲ್ಲಿ ಖಾತಾ ಕೊಡೋಕೆ ಪಾಸಿಬಲ್ ಆಗುತ್ತೆ? ನಂದು DC ಸರ್ಗೆ ಇದು ಕೇಳ್ಬೇಕು. ಯಾಕಂದ್ರೆ DC sir district collector ಅವ್ರ ಹತ್ರ ನಾನು ಕೇಳ್ಬೇಕಾಗತ್ತೆ. ಮುನ್ಸಿಪಾಲಿಟಿ ಬಾಸ್ ಅವರೇ ಮೇಯ್ನು, ಅವ್ರ ಹತ್ರ. ಯಾಕಂದ್ರೆ ಅನ್ಲೆಸ್ ಖರಾಬು ಇದು BGMLಗೆ ಸೇರಲ್ಲ, BGML land ಅದು ಮುನ್ಸಿಪಾಲಿಟಿಗೆ ಸೇರಲ್ಲ. ಇದು ಬಂದು 180 ಖಾತಾ ಕೊಟ್ಟಿದ್ದಾರೆ ಒಂದು. ಅದೇ ತರ BGML ಅಲ್ಲಿ ಸರ್ವೆ ನಂಬರ್ 46 ಹೇಳ್ತಾ ಇದ್ದೀನಿ, 46 45 ಇವತ್ತು ಗೌರ್ಮೆಂಟ್ ಕೋರ್ಟ್ ಕಡೆಯಿಂದ ಆರ್ಡರ್ ಆಗಿದೆ BGML land ಅನ್ನು. ನಾ ಬೇಕಂದ್ರೆ ರೆಕಾರ್ಡೇ ಕೊಡ್ತೀನಿ ನಿಮ್ಮ ಹತ್ರ. BGML land ಅನ್ನು ಇಬ್ಬರದು ಡಿಸ್ಮಿಸ್ ಮಾಡಿದ್ದಾರೆ. ಇಬ್ಬರದು 6-6 ಸೈಟ್ಗೆ, ಇವರು 6 ಸೈಟ್ಗೆ, ಅವ್ರು 6 ಸೈಟ್ಗೆ ಫೈಟ್ ಮಾಡಿರೋದು, ಇಬ್ಬರದು ಡಿಸ್ಮಿಸ್ ಆಗಿದೆ. ನಿಮ್ಗೆ A to Z record ಕೊಡ್ತೀನಿ. ಅದೇ ತರ ಇನ್ನೊಂದು 36 ಖಾತಾ ಕೊಟ್ಟಿದ್ದಾರೆ BGML ಲ್ಯಾಂಡ್ಗೆ. ಅದು ಬಂದು ಹೆಂಗೆ, ಇದು ವಾರ್ಡ್ ನಂಬರ್ 14. ವಾರ್ಡ್ ನಂಬರ್ 14 ಅಂದ್ರೆ ಮೈನಿಂಗ್ ಲ್ಯಾಂಡ್. ಮೈನಿಂಗ್ ಲ್ಯಾಂಡ್ ಇವ್ರು ಯಾರು ಖಾತಾ ಕೊಡಕ್ಕೆ? ಇದೆಲ್ಲ ಮೋಸ ಮಾಡ್ತಾರೆ. ಒಂದು ಖಾತಾಕ್ಕೆ 5,000 ರೂಪಾಯಿ ತಗೊಳ್ತಾರೆ, 5,000, 10,000, 20,000. ಲಾಸ್ಟ್ ಟೈಮ್ಗೆ ಒಂದು ಇಶ್ಯೂ ಆಯ್ತಲ್ಲ, ಅದೇ ತರ ಎಲ್ಲಾ ಕಡೆ ಇಶ್ಯೂ ಆಗ್ತಾ ಇರೋದು. ಇವ್ರುಗಳು ಕೊಟ್ರ ಮೇಲೆ ಇಶ್ಯೂ ಶುರುವಾಗುತ್ತೆ. ಜಯರಾಮ ತನಿಖೆ ಮಾಡಿ, ಶಶಿಕುಮಾರ್ ತನಿಖೆ ಮಾಡಿ, ಚಂದ್ರಪ್ಪ ತನಿಖೆ ಮಾಡಿ, ಬೇಕಂದ್ರೆ ಕೃಷ್ಣಗತಿ ಡಿ ಗ್ರೂಪ್ ಅವ್ರ ಚೆಕ್ಕಲ್ಲಿ ಸೈನ್ ಮಾಡ್ತಾರೆ, ಅದು ತನಿಖೆ ಮಾಡಿ. ಮಂಜುನಾಥ್ ಬಿಲ್ ಕಲೆಕ್ಟರ್ ತನಿಖೆ ಮಾಡ್ಲೇಬೇಕು. ಇಲ್ಲಾಂದ್ರೆ DM ಹತ್ರ ಕೂತ್ಕೊಳ್ತೀವಿ, DC ಹತ್ರ ಕೂತ್ಕೊಂಡು ಇವ್ರ ಮೇಲೆ 101% ಲೆಟ್ರ್ ಕೊಟ್ಬಿಟ್ಟು, ಯಾಕಂದ್ರೆ ಸುಮ್ಮನೆ ಇವರು ಹಿಂಗೆ ಲೈವ್ ಅಲ್ಲಿ ಪ್ರೆಸ್ ಅಲ್ಲಿ ಹೇಳ್ಬಿಟ್ಟು ಹೋಗ್ತಾರನ್ನೆಲ್ಲ, ಎಲ್ಲ ನಿಮ್ದು ಜಾತಕ ರೆಡಿ ಆಗ್ತದೆ. ಶಾರ್ಟ್ಲಿ ನಿಮ್ಗೆ ಏನೇನಾಗುತ್ತೆ ನೀವೇ ನೋಡ್ತೀರಾ.